ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಾನು ಅಶುದ್ಧನಾಗಲಾರೆ. ಅದಕ್ಕೆ ಆಧಾರ ವಾಕ್ಯ ದಾನಿಯೇಲನ ಗ್ರಂಥ 1ನೇ ಅಧ್ಯಾಯ 8ನೇ ವಚನ. ದಾನಿಯೇಲನು ತಾನು ರಾಜನ ಭೋಜನ ಪದಾರ್ಥಗಳನ್ನು ತಿಂದು ರಾಜನು ಕುಡಿಯುವ ದ್ರಾಕ್ಷಾರಸವನ್ನು ಕುಡಿದು ತನ್ನನ್ನು ಅಶುದ್ಧ ಮಾಡಿಕೊಳ್ಳಬಾರದೆಂದು ನಿಶ್ಚಯಿಸಿ ಕಂಚುಕಿಯರ ಅಧ್ಯಕ್ಷನಿಗೆ, ನಾನು ಅಶುದ್ಧನಾಗಲಾರೆ, ಕ್ಷಮಿಸು ಎಂದು ವಿಜ್ಞಾಪಿಸಿದಾಗ. ನೋಡ್ರಿ, ದಾನಿಯೇಲ ಅಂದರೆ ಕರ್ತನ ನೀತಿಯನ್ನು ನಡೆಸುವನು ಎಂಬಂತ ಅರ್ಥ. ದೊಡ್ಡ ಪ್ರವಾದಿಗಳಲ್ಲಿ ದಾನಿಯೇಲನು ಒಬ್ಬ ರಾಜ್ಯ ವಂಶಕ್ಕೆ ಸೇರಿದವನು. ನೆಬೂಕದ್ನೆಚ್ಚರನು ಯೆರೂಸಲೇಮಿನ ಮೇಲೆ ದಂಡೆತ್ತಿ ಬಂದಾಗ ಸೆರೆ ಹಿಡಿಯಲ್ಪಟ್ಟು ಬ್ಯಾಬಿಲೋನಿಗೆ ಅವನನ್ನು ತೆಗೆದುಕೊಂಡು ಹೋದರು. ದಾನಿಯೇಲನು ಬ್ಯಾಬಿಲೋನಿನ ಒಳಗೆ ಪ್ರವೇಶಿಸಿದಾಗ ಆ ದೇಶದಲ್ಲಿನ ಅಸಹ್ಯ ಕಾರ್ಯಗಳಿಂದ ಅಶುದ್ಧ ಮಾಡಿಕೊಳ್ಳಲಾರೆ ಎಂಬಂಥ ಒಂದು ತೀರ್ಮಾನಕ್ಕೆ ಬಂದನು. ನೋಡ್ರಿ, ದಾನಿಯೇಲನ ಚರಿತ್ರೆಯು ಅವನ ತೀರ್ಮಾನದಲ್ಲಿ ಆರಂಭವಾಗ್ತದೆ. ಕೆಲವರಿಗೆ ತೀರ್ಮಾನ ಎಂಬುದಾಗಿ ಹೇಳಿದ ಕ್ಷಣ ಹೊಸ ವರ್ಷ ರಾತ್ರಿ 12 ಗಂಟೆಗೆ ನೆನಪಾಗತ್ತೆ. ಅದು ಜನವರಿ 1ನೇ ತಾರೀಕು 12 ಗಂಟೆಗೆ ಮುಗಿದು ಬಿಡುತ್ತೆ. 1 ಗಂಟೆ ಪ್ರೇಯರ್ ಮಾಡ್ತಾನೆ, 5 ಅಧ್ಯಾಯ ಓದ್ತಾನೆ, ಒಂದು ಆರಾಧನೆ ಮಿಸ್ ಮಾಡೋದಿಲ್ಲ ಎಂಬುದಾಗಿ ಏನೆಲ್ಲ ತೀರ್ಮಾನ ತೆಗೆದುಕೊಳ್ತಾರೆ, ಮರುದಿನವೇ ಅದೆಲ್ಲವನ್ನ ಗಾಳಿಗೆ ತೂರಿ ಬಿಡುತ್ತಾರೆ. ನೋಡ್ರಿ, ಸಮುದ್ರದಲ್ಲಿರುವ ಚಿಕ್ಕ ಮೀನು ಉಪ್ಪು ನೀರಿನಲ್ಲೇ ಜೀವಿಸ್ತದೆ. ಆದರೆ ಚಿಕ್ಕ ಮೀನು ತನ್ನ ಶರೀರದಲ್ಲಿ ಸ್ವಲ್ಪವಾದರೂ ಉಪ್ಪನ್ನು ಅದು ಅಂಟಿಸಿಕೊಂಡಿರುವುದಿಲ್ಲ, ಅದರಲ್ಲಿ ಉಪ್ಪಿನ ಇರುವುದಿಲ್ಲ. ಹಾಗೆಯೇ ದೇವ ಮಕ್ಕಳು ಪಾಪದ ಒಳಗೆ ಪ್ರವೇಶಿಸಲು ನಾವು ಸ್ಥಳ ಕೊಡಬಾರದು. ಕಮಲದ ಹೂವು ಹೇಗೆ ಕೆಸರಿನಲ್ಲಿದ್ದರೂ ಅದು ಪ್ರತ್ಯೇಕವಾಗಿರುತ್ತದೆಯೋ ಅದೇ ವಿಧದಲ್ಲಿ ನಾವು ಸಹ ಯಾವಾಗಲೂ ಪ್ರತ್ಯೇಕವಾಗಿರಬೇಕು. ನನ್ನನ್ನು ಅಶುದ್ಧ ಮಾಡಿಕೊಳ್ಳಲಾರೆ ಎಂಬುದಾಗಿ ನಾವು ಹೇಳಬೇಕು. ನೋಡ್ರಿ, ಆ ಕಮಲದ ಹೂವು, ಆ ಎಳೆ ಎಣ್ಣೆಯ ಅಂಶವಿರುತ್ತದೆ, ಅದು ಪವಿತ್ರಾತ್ಮನಿಗೆ ಒಂದು ಗುರುತಾಗಿ ನಾವು ಇಟ್ಕೋಬೋದು. ಅದೇ ವಿಧದಲ್ಲಿ ಅಭಿಷೇಕವು ನಿಮ್ಮನ್ನು ಲೋಕದ ಮಾಲಿನ್ಯತ್ವದಿಂದ ತಪ್ಪಿಸಿ ಕಾಪಾಡುತ್ತದೆ. ಒಂದು ಹಂದಿ, ಒಂದು ಸ್ತೋತ್ರ ಕುರಿಮರಿ ಕೆಸರಿನಲ್ಲಿ ತಪ್ಪಿ ಬಿದ್ದು ಬಿಡ್ತವಂತ ಅಂದ್ಕೊಂಡ್ರೆ ಆ ಹಂದಿ ಏನು ಮಾಡ್ತದೆ ಅಂತ ಹೇಳಿದ್ರೆ ಆ ಕೆಸರಿನಲ್ಲಿ ಆನಂದದಿಂದ ಹೊರಳಾಡುತ್ತೆ. ಆದರೆ ಕುರಿ ಇದೆ ನೋಡ್ರಿ, ಅದು ಆ ಕೆಸರಿನಲ್ಲಿ ಇಷ್ಟಪಡುವುದಿಲ್ಲ, ಅದು ಹೊರಗಡೆ ಬರುವುದಕ್ಕೆ ಪ್ರಯತ್ನ ಮಾಡುತ್ತದೆ. ಅದೇ ವಿಧದಲ್ಲಿ ದೇವ ಮಕ್ಕಳು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಂಥ ಕುರಿಮರಿಗಳಾಗಿದ್ದೇವೆ. ಆದುದರಿಂದ ಅಶುದ್ಧಕ್ಕೆ ನಾವು ಗುಡ್ ಬೈ ಹೇಳಿ ಅಶುದ್ಧತೆಯಲ್ಲಿ ನಾವು ಇರಬಾರದು. ನೋಡ್ರಿ, ದೇವ ಮಕ್ಕಳು ನಿರೀಕ್ಷಿಸದ ಗಳಿಗೆಯಲ್ಲಿ ಪಾಪದಲ್ಲಿ ಬಿದ್ದು ಬಿಟ್ಟರು ಮರುಕ್ಷಣದಲ್ಲಿ ನಾವು ಅದನ್ನು ಕೊಡುವಿಕೊಂಡು ಹೊರಗೆ ಬಂದು ಬಿಟ್ಟು ಪರಿಶುದ್ಧವಾದ ಜೀವಿತವನ್ನು ಜೀವಿಸಬೇಕು, ತೀರ್ಮಾನ ತೆಗೆದುಕೊಳ್ಳಬೇಕು. ಇಲ್ಲಿ ದಾನಿಯೇಲನು ತೀರ್ಮಾನ ತೆಗೆದುಕೊಂಡನ್ರಿ. ಏನಂತೇಳಿ, ನಾನು ಅಶುದ್ಧವಾದದ್ದನ್ನು ಮುಟ್ಟುವುದಿಲ್ಲ. ಆ ಕಂಚುಕಿಯ ಅಧ್ಯಕ್ಷನಿಗೆ ಒಂದು 10 ದಿನದ ಮಟ್ಟಿಗೆ ನಮಗೆ ಟೈಮ್ ಕೊಡು, ಪರೀಕ್ಷಿಸಿ ನೋಡಂತ ಕೇಳಿದಾಗ, ಓ ಸ್ತೋತ್ರ, ದೇವರು ಆ ಕಂಚುಕಿಯ ಅಧ್ಯಕ್ಷನ ಓ ಸ್ತೋತ್ರ ಮನಸ್ಸಿನಲ್ಲಿ ಕನಿಕರವನ್ನು ಹುಟ್ಟಿಸಿದರಂತೆ. 10 ದಿನಗಳ ನಂತರ ರಾಜನ ಭೋಜನ ಪದಾರ್ಥಗಳನ್ನು ಸೇವಿಸಿದ ಯುವಕರಿಗಿಂತಲೂ ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ಮುಖವು ಪ್ರಕಾಶವಾಗಿತ್ತಂತೆ. ಪರಿಶುದ್ಧವನ್ನು ಕಾಪಾಡಿಕೊಳ್ಳಲು ನಿಶ್ಚಯಿಸಿದ ದಾನಿಯೇಲನನ್ನು, ಅವನ ಸ್ನೇಹಿತರನ್ನು ದೇವರು ಘನಪಡಿಸಿದರು. ಅದು ಮಾತ್ರವಲ್ಲ, ಆ ಒಂದು ಬ್ಯಾಬಿಲೋನ್ ದೇಶದಲ್ಲಿ ದೇವರವರಿಗೆ ಹೆಚ್ಚು ನಿಪುಣತೆಯನ್ನು, ಜ್ಞಾನವನ್ನು ಕೊಟ್ಟರಂತೆ. ಆ ದೇಶದಲ್ಲಿ ಇದ್ದಂಥ ಜೋಯಿಸರಿಗಿಂತಲೂ ಇವರು 10ರಷ್ಟಾಗಿ ನಿಪುಣರಾಗಿ ಕಂಡು ಬಂದ್ರಂತೆ. ನೋಡ್ರಿ, ಅದು ಮಾತ್ರವಲ್ಲ, ದಾನಿಯೇಲನ ಗ್ರಂಥ 6ನೇ ಅಧ್ಯಾಯ 28ನೇ ವಚನ ನೋಡುವಾಗ ಪರಿಶುದ್ಧತೆಗಾಗಿ ತನ್ನನ್ನು ಅರ್ಪಿಸಿಕೊಂಡಂಥ ದಾನಿಯೇಲನನ್ನು ಓ ಸ್ತೋತ್ರ ದೇವರು ಬ್ಲೆಸ್ ಮಾಡ್ತಾರೆ, ಅವನು ಘನವಂತನಾಗಿ ಬಾಳಿದ್ನಂತೆ. ಹಾಗಾದರೆ ಇವತ್ತು ನಾವು ಸಹ ಓ ಸ್ತೋತ್ರ ದಾನಿಯೇಲನ ಹಾಗೆ ಹೇಳೋಣ, ನಾನು ಅಶುದ್ಧನಾಗಲಾರೆ, ಈ ಲೋಕದಲ್ಲಿ ಕೆಟ್ಟ ಸಂಗತಿಗಳನ್ನು ಮಾಡಲಾರೆ, ನಾನು ಯೇಸುವಿಗಾಗಿ ಜೀವಿಸುತ್ತೇನೆ, ಪರಿಶುದ್ಧತೆಯಲ್ಲಿ ನಿಂತುಕೊಳ್ಳುತ್ತೇನೆ, ನನ್ನ ಪರಿಶುದ್ಧ ಜೀವಿತವನ್ನು ಕಾಪಾಡಿಕೊಳ್ಳುತ್ತೇನೆ ಎಂಬುದಾಗಿ ಒಂದು ತೀರ್ಮಾನ ತೆಗೆದುಕೊಂಡು ನಾವು ಪ್ರಾರ್ಥನೆ ಮಾಡೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ದೇವರೇ ದಾನಿಯೇಲನು ದೇವರೇ ತೀರ್ಮಾನ ತೆಗೆದ ಹಾಗೆ ನಾವು ಸಹ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಹಾಯ ಮಾಡ್ರಪ್ಪ ದೇವರೇ. ಆಗಿನ ಕಾಲಘಟ್ಟಕ್ಕಿಂತ ಈಗಿನ ಕಾಲದಲ್ಲಿ ಕೂಡ ಹೆಚ್ಚು ಮಲಿನತ್ವಗಳು, ಹೆಚ್ಚು ಅಶುದ್ಧ ಸಂಗತಿಗಳು, ಪಾಪದ ಸಂಗತಿಗಳು, ಇವುಗಳ ಮಧ್ಯದಲ್ಲಿ ದೇವರೇ ಒಂದೊಂದು ದಿನವೂ ನಾನು ಅಶುದ್ಧನಾಗಲಾರೇ ಎಂಬಂಥ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡಿರಿ. ವಿಶೇಷವಾಗಿ ಪರಿಶುದ್ಧ ಜೀವಿತವನ್ನು ಕಾಪಾಡಿಕೊಳ್ಳುವುದಕ್ಕೆ ಕೃಪೆಯನ್ನು ಕೊಡ್ರಿ, ಪರಿಶುದ್ಧವಾಗಿ ಜೀವಿಸುವಂಥ ಒಂದು ವೈರಾಗ್ಯವನ್ನು ಕೊಡ್ರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, Amen, amen. Praise Lord. ಹಾಗಾದರೆ ದಾನಿಯೇಲನ ಹಾಗೆ ನಾವೊಂದು ತೀರ್ಮಾನ ತೆಗೆದುಕೊಳ್ಳೋಣ. ಕರ್ತನು ಆ ತೀರ್ಮಾನವನ್ನು ಮಾನಿಸಲಿ. ಪರಿಶುದ್ಧತೆಯಲ್ಲಿ ನಾವು ಜೀವಿಸೋಣ, ಬೆಳೆಯೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.